ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ಕವನದ ವಿಶ್ಲೇಷಣೆಯನ್ನ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಇಡದಿರು ನನ್ನ ನಿನ್ನ ಸಿಂಹಾಸನದ ಮೇಲೆ ಅಂತ ಹೇಳಿ ಒಂದು ಕವನ. ಈ ಕವನವನ್ನು ರಚಿಸಿರ್ತಕ್ಕಂಥವ್ರು ಕೆ ಎಸ್ ನರಸಿಂಹಸ್ವಾಮಿ ಅವರು ಅಂತ ಹೇಳಿದ್ರೆ ಪ್ರೇಮ ಕವಿ, ದಾಂಪತ್ಯ ಕವಿ, ಹೇಗೆ ಬೇಕಾದ್ರೂ ಇವರನ್ನ ನಾವು ಹೊಗಳಬಹುದು. ಅಂತಹ ಒಬ್ಬ ಕವಿ ಬರೆದಿರ್ತಕ್ಕಂತಹ ಒಂದು ಕವನ ಇಡದಿರು ನನ್ನ ನಿನ್ನ ಸಿಂಹಾಸನದ ಮೇಲೆ. ಅಂದ್ರೆ ಒಂದು ಅಧಿಕಾರವನ್ನ ಇನ್ನೊಬ್ಬರಿಗೆ ಅಥವಾ ಒಂದು ಅಧಿಕಾರ ಅಥವಾ ಉತ್ತರಾಧಿಕಾರವನ್ನ ತನ್ನ ಮಗನಿಗೆ ಹಸ್ತಾಂತರಿಸಿರ್ತಕ್ಕಂತಹ ಸಂದರ್ಭದಲ್ಲಿ ಮಗ ತನ್ನ ತಂದೆಗೆ ಹೇಳತಕ್ಕಂತಹ ವೇದನೆ ಆಗ್ಬೋದು, ಒಂದ್ ರೀತಿ ಕಿಚ್ಚಾಗಿರ್ಬೋದು, ಒಂದ್ ರೀತಿ ಹಠ ಆಗಿರ್ಬೋದು, ಎಲ್ಲವನ್ನು ಈ ಕವಿತೆಯ ಮೂಲಕವಾಗಿ ತೋರಿಸ್ತಾ ಹೋಗ್ತಾರೆ. ಕವಿತೆಯ ಹಿನ್ನೆಲೆಯಲ್ಲಿ ನಾವು ನೋಡ್ತಾ ಹೋಗ್ತೀವಿ ಅಂತ ಹೇಳಿದ್ರೆ, ತಂದೆ ಮತ್ತೆ ತಾಯಿ, ಅಪ್ಪ ಅಮ್ಮ, ಗಂಡ ಹೆಂಡತಿ ದೂರ ಆಗಿರ್ತಕ್ಕಂತಹ ಸಂದರ್ಭದಲ್ಲಿ ತಂದೆ ಮತ್ತೆ ತಾಯಿ ಯಾವುದೋ ಕೆಲವೊಂದು ವೈಮನಸ್ಸುಗಳ ಮೂಲಕವಾಗಿ ದೂರ ಆಗಿರ್ಬೋದು. ಆ ಸಂದರ್ಭದಲ್ಲಿ ಇರ್ತಕ್ಕಂತಹ ಮಗ ತಾಯಿ ಬಳಿ ಬೆಳಿ ಬೆಳಿತಾನೆ. ಬೆಳೆದ ಮೇಲೆ ತಂದೆ ಬೇರೆ ಮದುವೆ ಆಗಿರೋದಿಲ್ಲ, ಒಬ್ಬಂಟಿಯಾಗಿ ಒಂದು ಸಾಮ್ರಾಜ್ಯವನ್ನೇ ನಿರ್ಮಾಣ ಮಾಡ್ಕೊಳ್ತಾನೆ. ಅಂದ್ರೆ ಒಂದು ಅಧಿಕಾರ, ಒಂದು ಅಂತಸ್ತು ಎಲ್ಲವನ್ನ ಗಳಿಸ್ಕೊಳ್ತಾನೆ. ಗಳಿಸ್ಕೊಂಡ ಮೇಲೆ ತನ್ನ ಅಂತ್ಯಕಾಲ ಅಂದ್ರೆ ಮುಪ್ಪಿನ ಸಂದರ್ಭ ಬರತ್ತೆ. ಆ ಮುಪ್ಪಿನ ಸಂದರ್ಭ ಬಂದಾಗ ತನ್ನ ಸಾಮ್ರಾಜ್ಯ ತಾನೇನು ಗಳಿಸಿಟ್ಟಿದ್ದೀನಲ್ಲ ಇದನ್ನ ಮುಂದುವರಿಸಿಕೊಂಡು ಹೋಗೋದಕ್ಕೆ ಬೇಕಾಗಿರ್ತಕ್ಕಂಥ ಒಬ್ಬ ಮಗ ಎಲ್ಲಿದ್ದಾನೆ? ತನ್ನ ಹೆಂಡತಿಯ ಬಳಿ ಇದ್ದಾನೆ. ಹೆಂಡತಿ ಬೇಕೋ ಬಿಲ್ಲ ಬೇಡವೋ ಗೊತ್ತಿಲ್ಲ, ಆದ್ರೆ ಮಗ ಬೇಕು. ಯಾಕೆ? ತನ್ನ ಉತ್ತರಾಧಿಕಾರಕ್ಕಾಗಿ ಅಥವಾ ತಾನು ಗಳಿಸಿರ್ತಕ್ಕಂತಹ ಸಂಪತ್ತನ್ನ ಮುಂದುವರಿಸ್ಕೊಂಡು ಹೋಗ್ಬೇಕಲ್ಲ ಯಾರಾದ್ರೂ. ಸೊ ಅದಕ್ಕೋಸ್ಕರ ಅವನೇನ್ ಮಾಡ್ತಾನೆ, ತನ್ನ ಹೆಂಡತಿ ಹತ್ರ ಬೆಳೀತಾ ಇರ್ತಕ್ಕಂಥ ಮಗನ ಹತ್ರಕ್ಕೆ ಬರ್ತಾನೆ. ಈ ಸಿಂಹಾಸನ ಅಥವಾ ಈ ಅಧಿಕಾರವನ್ನ ನೀನು ಮುಂದುವರಿಸ್ಕೊಂಡು ಹೋಗು ಅಂತ ಹೇಳಿ ಕರ ಕರೆ ತರೆಯೋದಕ್ಕೆ ಅಂತ ಹೇಳಿ ಅಪ್ಪ ಬರ್ತಾನೆ. ಆಗ ಮಗ ತನ್ನ ತಂದೆಗೆ ಹೇಳ್ತಾನೆ, ಏನು? ಇಡದಿರು ನನ್ನ ನಿನ್ನ ಸಿಂಹಾಸನದ ಮೇಲೆ ತೊಡಿಸದಿರು ಚಂದ್ರ ಕಿರೀಟವನು, ಕೊರಳಿಗೆ ಭಾರ ನನಗೆ ನಕ್ಷತ್ರ ಮಾಲಿಕೆ, ನಾನು ಒಲ್ಲೆ ದೊರೆತನವನು. ಅಪ್ಪ ಅಮ್ಮ ದೂರ ಆಗಿದ್ರು, ತಂದೆ ದೂರ ಆದ್ಮೇಲೆ ಇವಾಗ ಅವನಿಗೆ ವಯಸ್ಸಾಯ್ತು, ಇವಾಗ ಮಗನ ಹತ್ರಕ್ಕೆ ಬರ್ತೀಯನೆ, ಏನಕ್ಕೆ? ತನ್ನ ಒಂದು ಸಾಮ್ರಾಜ್ಯಕ್ಕೆ ಇಲ್ಲ ಅಂತ ಹೇಳಿದ್ರೆ ತಾನು ಮಾಡಿಟ್ಟಿರ್ತಕ್ಕಂತಹ ಸಂಪತ್ತನ್ನ ನೀನ್ ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಕೇಳ್ಕೊಂಡಾಗ ಹೇಳ್ತಾನೆ, ನೋಡಪ್ಪ, ಸಿಂಹಾಸ ಅಂದ್ರೆ ನೀನೇನ್ ಮಾಡಿ ಇಟ್ಟಿದ್ಯಲ್ಲಪ್ಪ ನಿನ್ನ ಸಿಂಹಾಸನ, ಅದು ನನಗ್ ಬೇಡ.
ಯಾಕೆ ಅದ್ರ ಮೇಲೆ ನನ್ನನ್ನು ಕೂರಿಸ್ಬೇಡ. ನನಗೆ ರಾಜನಾಗಿ ನೀನೇನು ಚಂದ್ರ ಕಿರೀಟವನ್ನ ತೊಡಿಸ್ತೀಯ ಅದು ನನಗೆ ಬೇಡ. ರಾಜ ಅಂತ ಅನ್ನಿಸ್ಕೊಳ್ಳೋದಕ್ಕೆ ನನ್ನ ಕೊರಳಿಗೆಲ್ಲ ಮಾಲೆಗಳನ್ನ ಹಾಕ್ತಿಯಲ್ಲ ಅವ್ಯಾವೂ ಕೂಡ ನನಗೆ ಬೇಡ. ಫಸ್ಟ್ ಆಫ್ ಆಲ್ ನನಗೆ ಈ ದೊರೆತನ ಅಂತಕ್ಕಂಥದ್ದೇ ಬೇಡ. ನೇರವಾಗಿ ತಿರಸ್ಕಾರವನ್ನು ಮಾಡ್ತೇನೆ. ಅಂದ್ರೆ ಆ ಸಿಂಹಾಸನ, ಅಧಿಕಾರ, ಅಧಿಕಾರದ ಲಾಲಸೆ, ಭೋಗ ಲಾಲಸೆ ಇದು ಯಾವುದು ಕೂಡ ನನಗೆ ಬೇಡ ಅಂತ ಹೇಳಿ ನೇರವಾಗಿ ತಂದೆಗೆ ಮಗ ಹೇಳ್ತಾನೆ. ನೆಕ್ಸ್ಟ್ ಪ್ಯಾರ, ಹಂಗಿಸದಿರು ನನ್ನ ಮಗು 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 ಎಂದು, ಭಂಗಿಸದಿರು ನನ್ನ ಬಲವನು, ನಿನಗೆ ದೊರೆತನವು ಇಂದು ಬೇಸರವಾಯಿತೆಂದು ವಹಿಸದಿರು ನನಗೆ ಅದನ್ನು. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾತು. ಅಪ್ಪ ಬಂದು ಮಗನನ್ನ ಕರಿತಾ ಇದ್ದಾನೆ, ಮಗು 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 ಅಂತ ಹೇಳಿ ಕರಿತಾ ಇದ್ದಾನೆ. ಬಟ್ ಅವನಿಗೆ ಯಾವ ತರ ಕಾಣಿಸ್ತಾ ಇದೆ ಮಗುನಿಗೆ? ನೀನ್ ನನ್ನ ಹಂಗ್ಸೋ ರೀತಿನಲ್ಲಿ ಕಾಣಿಸ್ತಾ ಇದೆ ಕಣಪ್ಪ. ಯಾಕೆ ಅಂತ ಹೇಳಿದ್ರೆ ನನ್ನಲ್ಲೂ ಬಲ ಇದೆ ಕಣೋ, ನನ್ನಲ್ಲೂ ಬಲ ಅನ್ನೋದು ಶಕ್ತಿ ಇದೆ ನನ್ಗುನು. ಅದನ್ನ ಹೋಗಿ ನಿನ್ ಮಗು ಮಗು ಅಂತ ಹೇಳಿದ್ರೆ ನನ್ನ ಬಲವನ್ನ ನೀನು ಭಂಗಿಸ್ಬೇಡ. ನನಗೂ ಕೂಡ ನೀನ್ ಏನ್ ಸಿಂಹಾಸನ ಕಟ್ಟಿದ್ಯಲ್ಲ ಅದಕ್ಕಿಂತ ದೊಡ್ಡ ಮಟ್ಟದ ಸಿಂಹಾಸನವನ್ನ ಕಟ್ತಕ್ಕಂತ ಶಕ್ತಿ ನನಗಿದೆ. ನೀನು ಇಷ್ಟು ವರ್ಷ ನನ್ನನ್ನ ಬಿಟ್ಟು ದೂರ ಇದ್ದೆ, ನೀನೇ ಒಂದು ಸಾಮ್ರಾಜ್ಯ ನಿರ್ಮಾಣ ಮಾಡ್ಕೊಂಡೆ. ಆ ಸಾಮ್ರಾಜ್ಯ ನಿನಗಿವಾಗ ಬೇಸರ ಆಗೋಯ್ತಾ, ಬೇಜಾರಾಗೋಯ್ತಾ? ಅದೇ ಸಿಂಹಾಸನವನ್ನ ಅಥವಾ ಅದೇ ಸಾಮ್ರಾಜ್ಯವನ್ನ ನನಗೆ ವಹಿಸೋದಕ್ಕೆ ನೀನ್ ಬಂದಿದ್ಯಾ? ವಹಿಸೋದಕ್ಕೆ ಬಂದಿದ್ಯಾ ಅಂತ ಹೇಳಿದ್ರೆ ಮಗು ಮಗು ಅಂತ ಯಾಕೆ ಕರಿಬೇಕು? ನನ್ನಲ್ಲೂ ಬಲ ಇದೆ, ನಿನ್ನ ಸಾಮ್ರಾಜ್ಯಕ್ಕಿಂತ ದೊಡ್ಡ ಮಟ್ಟದಲ್ಲಿ ಬೆಳೆಸ್ತಕ್ಕಂಥ ಸಾಮ್ರಾಜ್ಯವನ್ನ ನಾನು ಕಟ್ಸೋದಕ್ಕೆ ಸಾಧ್ಯತೆ ಇದೆ. ಆದ್ರೆ ನಿನಗ್ ಬೇಕಾಗಿರ್ತಕ್ಕಂಥದ್ದು ಅಥವಾ ನೀನ್ ಕಟ್ಕೊಂಡಿರೋದು ನನಗೆ ವಹಿಸೋದಕ್ಕೆ ಬರಬೇಡ ಅಂತ ಹೇಳಿ ಆ ಮಗ ತಂದೆಗೆ ಹೇಳ್ತಾನೆ. Edadiru ನಿನ್ ನನ್ನ ನಿನ್ನ ಸಿಂಹಾಸನದ ಮೇಲೆ ಕಾಣಲಿ ಬಿಡೋ ನಿನ್ನ ಪೌರುಷ ಜ್ವಾಲೆ, ಮುದ್ದಿನಲ್ಲಿ ಹೇಡಿತನವನ್ನು ಊಡದಿರು ನನಗೆ ವಜ್ರವಾಗಲಿ ನಿನ್ನ ಒಲುಮೆ. ಇದು ಇನ್ನೂ ಚೆನ್ನಾಗಿರ್ತಕ್ಕಂಥದ್ದು. ಮಗು ಮತ್ತೆ ತಂದೆಗೆ ಹೇಳ್ತಾನೆ, ನಿನ್ ಸಿಂಹಾಸನ ನನಗೆ ಬೇಡ, ಅದ್ರಲ್ಲಿ ನನ್ನ ಕೂರಿಸ್ಬೇಡ, ನಿನ್ನ ಅಧಿಕಾರವನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದಕ್ಕೋಸ್ಕರ ನನ್ನನ್ನ ಬಂದು ಕರೆಯೋದಕ್ಕೂ ಬರಬೇಡ ನೀನು. ನಿನ್ನ ಪೌರುಷ ಅಂತಕ್ಕಂಥದ್ದು ಎಷ್ಟಿದೆ ಎಷ್ಟಿದೆ ಅಂತ ತಿಳಿ ತಿಳಿತದೆ ಇವಾಗ. ನೀನು ಹೇಡಿಯಾಗಿ ನೀನು ಹೇಡಿಯಾಗಿ ನನ್ನನ್ನ ಮುದ್ದು ಮಾಡಿ, ಯಾಕೆಂದ್ರೆ ಇಷ್ಟು ವರ್ಷ ಇರ್ಲಿಲ್ವಲ್ಲ, ಇವಾಗ ಮಗ ಅಂದ ತಕ್ಷಣ ಒಂದು ಮುದ್ದು ಬಂದ್ಬಿಡತ್ತಲ್ವಾ, ನನ್ನ ಮಗ, ನನ್ನ ಅನ್ ಕರುಳು, ನನ್ನ ಕರುಳು ಬಳ್ಳಿ, ನನ್ನ ಜೀವ, ಇವೆಲ್ಲ ಬರ್ತಾವಲ್ವಾ, ಅದನ್ನ ಮುಂದೆ ಇಟ್ಕೊಂಡು ನನ್ನ ಹತ್ರಕ್ಕೆ ಬರಬೇಡ, ಅದನ್ನ ಇಟ್ಕೊಂಡು ಸಿಂಹಾಸನವನ್ನ ನನಗೆ ಕೊಡೋದಕ್ ಬರ್ಬೇಡ ನೀನು. ಅದ್ರನ್ನ ಬಿಟ್ಟು ಈ ಸಿಂಹಾಸನದ ಮಾತಾಡ್ತಿದ್ಯಲ್ಲಪ್ಪ, ಈ ಸಿಂಹಾಸನದ ಮಾತನ್ನ ಬಿಟ್ಟು ನಿನ್ನ ಒಳಗಡೆ ಇರ್ತಕ್ಕಂಥ ಅಂತಃಕರಣದಲ್ಲಿರ್ತಕ್ಕಂಥ ಪ್ರೀತಿ ಇದೆಯಲ್ಲ, ಆ ಪ್ರೀತಿ ನನಗೆ ಸಿಗ್ಲಿ ಸಾಕು. ಅದು ಯಾವ ರೀತಿ ಸಿಗ್ಲಿ, ವಜ್ರದಂತೆ ಗಟ್ಟಿಯಾಗಿರ್ತಕ್ಕಂಥ ರೀತಿಯಲ್ಲಿ ಆ ಪ್ರೀತಿ ನನಗೆ ಸಿಗ್ಲಿ. ಆದ್ರೆ ಹೇಡಿತನದ ಮೂಲಕವಾಗಿ ಮುದ್ದು ಮಾಡ್ಕೊಂಡು ಬಂದು ನನಗೆ ಸಿಂಹಾಸನವನ್ನ ಕೊಡ್ತೀನಿ ಅಂತ ಹೇಳ್ತಿಯಲ್ಲ, ಅದು ನನಗೆ ಬೇಡ ಅಂತ ಹೇಳಿ ಆ ಮಗ ಅವರ ಅಪ್ಪನಿಗೆ ಹೇಳ್ತಾನೆ. ನೆಕ್ಸ್ಟ್ ಪ್ಯಾರ, ಎಷ್ಟು ಕಾಲದ ಮೇಲೆ ಇಷ್ಟೊಂದು ಅಭಿಮಾನ, ಅರ್ಥವಾಗದು ನಿನ್ನ ರೀತಿ. ಅಂದು ಬೇಡದ ಕಂದ ಇಂದು ಅದೇ ಆನಂದ, ಸ್ವಾರ್ಥತೆಯೇ ನಿನ್ನ ನೀತಿ. ಕೇಳ್ತಾ ಇದ್ದಾನ ಮಗ. ಇದಕ್ ಮಾ ಆನ್ಸರ್ ಕೊಡೋಕ್ಕಾಗತ್ತ ಅವನ ಕೈಯಲ್ಲಿ? ನನ್ನನ್ನ ಎಷ್ಟೋ ವರ್ಷಗಳ ಹಿಂದೆ ಬಿಟ್ಟೋದೆ, ಅವತ್ತು ಇಲ್ಲದೆ ಇರ್ತಕ್ಕಂಥ ಪ್ರೀತಿ ಇವತ್ತು ಯಾಕೆ ಬಂತು? ಇವತ್ತು ಬಂದಿರೋದ್ ರೀತಿ ನನಗೆ ಅರ್ಥನೇ ಆಗ್ತಾ ಇಲ್ಲ. ಯಾಕೆ ಬಂದೆ ಇವತ್ತು ನೀನು? ನನ್ನ ಮೇಲೆ ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ನಾನು ಬೇಡವಾಗಿ ಹೋದೆ, ಆದ್ರೆ ಇವತ್ತು ಬೆಳೆದು ದೊಡ್ಡ ನಿಂತಿದ್ದೀನಿ ಅಂದ್ರೆ ಒಂದು ಸಿಂಹಾಸನವನ್ನ ನಿರ್ವಹಣೆ ಮಾಡ್ತಕ್ಕಂತಹ ಶಕ್ತಿಯನ್ನ ಪಡ್ಕೊಂಡಿರ್ತಕ್ಕಂತಹ ಒಂದು ಹಂತಕ್ಕೆ ಬಂದು ನಿಂತಿದ್ದೀನಿ. ಇವಾಗ ಬಂದು ನನ್ನನ್ನು ಕರೀತಿದ್ಯಾ ಅಂತ ಹೇಳಿದ್ರೆ ನಿನ್ನ ಸ್ವಾರ್ಥ ಹೆಂಗಿರ್ಬೋದು? ಆ ಸ್ವಾರ್ಥ ನನಗೆ ಅರ್ಥನೇ ಆಗ್ತಾ ಇಲ್ವಲ್ಲ. ಅವತ್ತು ಬೇಡದೆ ಇರ್ತಕ್ಕಂತಹ ಸಂದರ್ಭದಲ್ಲಿ ಸ್ವಾರ್ಥ ಇರ್ಲಿಲ್ಲ, ಬಟ್ ಇವತ್ತು ಬೇಕು ಅಂತ ಹೇಳಿ ಬಂದಿದ್ಯಲ್ಲ, ನಿನ್ ಸ್ವಾರ್ಥ ಹೆಂಗಿರ್ಬೋದು ಅಂತ ಹೇಳಿ ಮಗ ಮತ್ತೆ ಕೇಳ್ತಾನೆ. ತಾಯಿ ಹೇಳಿದಳು, ನೀನೆಂದೋ ಸೋಕಿದೆಯಂತೆ ಅವಳ ಮೋಹನ ಭುಜವನು, ನಾನಾಗ ಅಚ್ಚರಿಯ ನಡುವೆ ಹುಟ್ಟಿದೆನಂತೆ ಮುತ್ತಿಡುವ ಭೂಧ್ವಜವನು. ನನ್ನ ತಾಯಿ ಹೇಳ್ತಾ ಇದ್ಲು, ನಿನ್ನ ಮೋಹದ ಮೂಲಕವಾಗಿ ತಾಯಿಯನ್ನ ಮುಟ್ಟದಂತೆ, ಆ ಮುಟ್ಟಿದ ಸ್ಪರ್ಶದ ಅನುಭವದಿಂದ ಅಚ್ಚರಿ ಅಂತಕ್ಕಂತಹ ರೀತಿಯಲ್ಲಿ ನಾನು ಹುಟ್ಟದಂತೆ, ಇಡೀ ಭೂಮಂಡಲವನ್ನೇ ಗೆಲ್ಲತಕ್ಕಂತಹ ಶಕ್ತಿಯನ್ನ ಹೊಂದಿರತಕ್ಕಂತಹ ರೀತಿಯಲ್ಲಿ ಮಗನಾಗಿ ನಾನು ಹುಟ್ಟದಂತೆ ನನ್ನ ತಾಯಿ ನನಗೆ ಅದನ್ನು ಹೇಳಿದ್ಲು. Next para. ಮರುಭೂಮಿಯಲ್ಲಿ ನನಗೆ ಮುಗಿಲು ಮುಟ್ ತೊಟ್ಟಿಲ ಕಟ್ಟಿ, ಹಿಮ ಬೆಂಕಿ ಬಿರುಗಾಳಿ ಬೀಸಿ, ಯಾವ ಹರುಷವೋ ತಾಯಿಗೆ ನನ್ನಂತ ಮಗ ಹುಟ್ಟಿ, ಹೊರೆದಳು ಅಮೃತವನ್ನೇ ಸೂಸಿ. ನನ್ನ ಜನ್ಮ ಎಲ್ಲೋ ಮರುಭೂಮಿಯಲ್ಲೋ ಕಾಡ್ನಲ್ಲೋ ಆಗಿ ಅಲ್ಲೇ ನನ್ನನ್ನ ನನ್ನ ತಾಯಿ ಪೋಷಿಸಿದ್ಲು, ಅಲ್ಲೇ ತೊಟ್ಲನ್ನ ಕಟ್ಟಿದ್ಲು, ಅಲ್ಲೇ ಸಾಕಿದ್ಲು. ಹಿಮ ಬೆಂಕಿ ಬಿರುಗಾಳಿ ಏನನ್ನೂ ಲೆಕ್ಕಕ್ಕೆ ತೆಗೆದುಕೊಳ್ಳದಲೆ ಎಲ್ಲವೂ ಕೂಡ ನನ್ನ ಹರುಷ ಎಲ್ಲವೂ ಕೂಡ ನೀನೇ ಕಣೋ ಅಂತ ಹೇಳಿ ನನ್ನ ಸಾಕಿದ್ಲು. ಅವಳು ತನ್ನೆಲ್ಲ ನೋವುಗಳನ್ನ ಉಂಡು ನನಗೂ ಮಾತ್ರ ಅಮೃತವನ್ನ ಸೂಸಿದ್ಲು. ಅಂಥವಳು ನನ್ನ ತಾಯಿ, ಅಂಥವಳ ಹತ್ರ ನಾನು ಬೆಳೆದೆ. ಈಗ ಅಂತಹ ಸಂದರ್ಭದಲ್ಲಿ ನನ್ನ ಬೆಳೆಸಿರ್ತಕ್ಕಂಥ ನನ್ನ ತಾಯಿಯನ್ನ ದೂರ ಮಾಡ್ಕೊಂಡು ನನ್ನ ಹತ್ರ ಬರೋಕ್ಕಾಗತ್ತಾ? ಪ್ರತಿ ಸಂದರ್ಭದಲ್ಲೂ, ಪ್ರತಿ ಸಮಸ್ಯೆಯಲ್ಲೂ, ಪ್ರತಿ ನೋವಲ್ಲೂ ನನ್ನನ್ನೇ ನೋಡ್ಕೊಂಡು ಅವಳು ಹರ್ಷವನ್ನ ಪಡ್ಕೊಂಡ್ಳು. ಅಂತಹ ತಾಯಿಯನ್ನ ಇವಾಗ ನಾನು ಬಿಟ್ಟು ಬರೋದಕ್ಕಾಗತ್ತಾ? ಮಳೆ ಮಳೆ ಕಡಲೆಲ್ಲ ಹಾಡಿ ನನ್ನ ಕರೆಯೇ, ಬೆಳೆ ಬದುಕೆಲ್ಲ ನೆಲದ ಚೆಲುವ ತೆರೆಯೇ. ತಾಯಿ ನನ್ನನ್ನು ಹಿಡಿದು ಬೆಟ್ಟ ಬೆಟ್ಟದ ಮೇಲೆ ಮುಗಿಲ ಮದ್ದಲೆಗೊಲಿದು ಕುಣಿದಳಂತೆ. ನಮ್ಮಮ್ಮ ಮಳೆ ಬೀಳ್ಬೇಕಾ, ಮಳೆ ಬೀಳುವಾಗ ಕರೆದು ಹಾಡಿದ್ಲು. ಬೆಳೆ ಬೆಳೆಯುವಾಗ ನೆಲದ ಚೆಲುವನ್ನ ತೋರಿಸ್ತಿದ್ಲು. ಸುತ್ತಲಿನ ಬೆಟ್ಟ ಗುಡ್ಡಗಳನ್ನೆಲ್ಲ ಅರಣ್ಯಗಳನ್ನೆಲ್ಲ ನಮ್ಮನ್ನ ಅಲಿಸಿದ್ಲು. ಅಲ್ಲೇ ಜೀವನವನ್ನ ಕಟ್ಕೊಂಡ್ಲು. ಆ ಜೀವನದ ಜೊತೆಗೆ ಅದೇ ಪ್ರಕೃತಿಯಲ್ಲೇ ನನಗೆ ಸಂತೋಷವನ್ನೂ ತೋರಿಸಿದ್ಲು. ಸಂತೋಷವನ್ನ ತೋರಿಸೋದ್ರ ಮೂಲಕವಾಗಿ ನನ್ನನ್ನ ಬೆಳೆಸಿದ್ಲು. ಇಂತಹ ತಾಯಿ. ದೇಶ ದೇಶದ ಬಿಸಿಲ ನನ್ನ ಕೆನ್ನೆಗೆ ತಳ್ಳಿ ಕೂಸುಮರಿ ಮಾಡಿ ಬಾಂದಳದಲ್ಲಿ ಪರ್ವತಾರಣ್ಯಗಳ ಸಿಂಹ ಶಿಬಿರಗಳಲ್ಲಿ ನನ್ನ ಬೆಳೆಸಿದಳಂತೆ ಅಗ್ನಿಕುವರಿ. ನನ್ನ ತಾಯಿ ನನ್ನನ್ನು ಊರೂರು ಎತ್ಕೊಂಡು ಅಲ್ತ್ಕೊಂಡು ಆ ಬೀಳ್ತಾ ಇರ್ತಕ್ಕಂಥ ಬಿಸಿಲು ನನ್ನ ಕೆನ್ನೆ ಮೇಲೆ ಬಿದ್ದು ವಿವಿಧ ರೀತಿಯಲ್ಲಿ ಬೀಳ್ತಾ ಹೋದ್ವು, ವಿವಿಧ ರೀತಿಯಲ್ಲಿ ಸಮಸ್ಯೆಗಳನ್ನ ಉಣ್ತಾ ಹೋದ್ಲು. ಅದ್ರ ಜೊತೆಗೆ ಎಷ್ಟೋ ಕಷ್ಟಗಳು ಬಂದ್ವು. ಆ ಕಷ್ಟಗಳನ್ನೆಲ್ಲವನ್ನ ಎಡೆಮುರಿ ಕಟ್ಟಿ ನನ್ನನ್ನ ಕೂಸುಮರಿ ಮಾಡಿಕೊಂಡು ರಮಿಸಿದ್ಲು, ಪ್ರೇಮಿಸಿದ್ಲು, ಪ್ರೀತಿಸಿದ್ಲು. ಆಕಾಶದ ಕೆಳಗಡೆ ಪರ್ವತ ಅರಣ್ಯಗಳಲ್ಲಿ ನನ್ನನ್ನ ತಿರುಗಿಸಿ ತಿರುಗಿಸಿ ಬೆಳೆದ್ಲು. ಅಂದ್ರೆ ನನ್ನನ್ನು ಎಷ್ಟೊಂದು ಮುತುವರ್ಜಿಯಿಂದ ಸಾಕಿದ್ಲು. ಎಂತೆಂತಹ ಕಷ್ಟ ನೋವುಗಳನ್ನು ಉಂಡಿದ್ರೂ ಕೂಡ ನನ್ನ ಮಗ ನನಗೆ ಸರ್ವಸ್ವ ಅಂತ ಹೇಳಿ ಬೆಳೆಸಿದ್ಲು. ಇದಕ್ಕಿಂತ ತಾಯಿ ಅಂದ್ರೆ ತಂದೆ, ನಾನು ನಿನ್ನ ಸಿಂಹಾಸನ ಆಸೆ ಪಟ್ಕೊಂಡು ಬರಕ್ಕಾಗತ್ತಾ? ನೆಕ್ಸ್ಟ್ ಹೇಳ್ತಾರೆ, ನೀನು ಅಂದು ನನ್ನ ನೋಡಿರಬೇಕು, ನಸುನಕ್ಕು ಕೈ ಬೀಸಿ ನನ್ನ ಕರೆದೆ. ನಿನಗೆ ಕಂತ ರಾಜಾದಿರಾಜನೆನ್ನುವ ಸೊಕ್ಕು ನನ್ನ ಮೈ ಮುಟ್ಟದೆಯೇ ನಡೆದೆ. ನಾನು ಮಗುವಾಗಿದ್ದೆ, ಅವಾಗಿನ್ನು ನಾನು ಮಗುವಾಗಿ ಇಲ್ಲಿದ್ದೆ. ನಿನ್ನನ್ನು ನೋಡಿ ನಾನು ನಕ್ಕದೆ, ನೀನ್ ನಮ್ಮಪ್ಪ ಅಲ್ವಾ ಅಂತ ಹೇಳಿ ನನ್ನನ್ನು ಎತ್ಕೋಬಾರಪ್ಪ, ನನ್ನನ್ನು ಮುದ್ದಾಡ್ಬಾರಪ್ಪ ಅಂತ ಹೇಳಿ ನಾನು ನಿನ್ನನ್ನು ಕರೆದೆ. ಯಾಕೆ ಕರೆದೆ? ನನ್ನನ್ನು ಆಡಿಸ್ಬೇಕು ಅಂತ ಕರೆದೆ, ನನ್ನನ್ನು ಮುದ್ದು ಮಾಡು ಅಂತ ಕರೆದೆ. ಆದ್ರೆ ನೀನು ನಿನ್ನ ರಾಜ್ಯಾಧಿಕಾರ, ನಿನ್ನದೊಂದು ಸಿಂಹಾಸನ ಇತ್ತಲ್ಲ, ಆ ಸಿಂಹಾಸನದ ಅಧಿಕಾರದ ಸೊಕ್ಕು ನಿನ್ನಲ್ಲಿತ್ತು. ಅದಕ್ಕೆ ನನ್ನನ್ನು ಮುಟ್ಲೂ ಇಲ್ಲ ನೀನು, ನನ್ನ ಕಡೆ ನೋಡ್ಲೂ ಇಲ್ಲ, ಹಾಗೆ ಹೊರಟೋದಲ್ಲ. ಅವತ್ತು ನನ್ನ ಮಗುವಾಗಿದ್ದಾಗ ಅವತ್ತು ಈ ಪ್ರೀತಿ ಇರ್ಲಿಲ್ವಾ? ಅವತ್ತು ಈ ಮಗು ಬೇಡವಾಗಿತ್ತಾ? ಇವತ್ತು ಈ ಮಗು ಬೇಕಾಗಿದ್ಯಾ? ಅವತ್ತು ನೀನ್ ನನ್ನ ಮೈಯನ್ನು ಮುಟ್ಬೋದಿತ್ತಲ್ವಾ? ನನ್ನನ್ನು ಲಾಲಿಸ್ಬೋದಿತ್ತಲ್ವಾ? ಪೋಷಿಸ್ಬೋದಿತ್ತಲ್ವಾ? ಏನೂ ಮಾಡ್ದಲೆ ನನ್ನಿಂದ ದೂರ ಆಗೋಟೋದಲ್ಲಪ್ಪ. ಮಗ ಕೇಳ್ತಾನೆ. Next para. ತಾಯಿ ಅಂದಳಂತೆ, ಪುಟಾಣಿ ಅವರನ್ನು ಕೂಗು, ಅಂಬೆಗಾಲಿಡುತ್ತ ಆ ಮುಂದೆ ಹೋಗು, ಅದ ಕೇಳಿ ಕೇಳದವನಂತೆ ಸರಿಯಲು ನೀನು ಬಲು ನೊಂದಳಂತೆ, ಎಂತವರು ಇವರು. ತಾಯಿ ನನ್ನನ್ನು ಆಟ ಆಡಿಸ್ತಾ ಇರ್ಬೇಕಾದ್ರೆ ಹೇಳ್ತಾ ಇದ್ರು. ತಂದೆ ಹೋಗ್ಬೇಕಾದಾಗ ತಾಯಿ ಹೇಳಿದ್ಲು, ಹೋಗಪ್ಪ ಹೋಗು, ನಿಮ್ಮಪ್ಪನ ಕರಿ, ನಿಮ್ಮಪ್ಪನ ಹತ್ರಕ್ಕೆ ಹೋಗು, ಅಂಬೆಗಾಲು ಇಟ್ಕೊಂಡು ಹೋಗು ಹೋಗು, ಅವ್ರನ್ನ ಕರಿ, ಅವ್ರ ಜೊತೆ ಹೋಗಿ ಮಾತಾಡ್ ಹೋಗು ಅಂತ ಹೇಳಿ. ಆದ್ರೆ ನೀನೇನ್ ಮಾಡ್ದೆ? ನನ್ನ ತಾಯಿ ಹೇಳಿರ್ತಕ್ಕಂತಹ ಮಾತನ್ನ ಕೇಳಿಸ್ಕೊಂಡ್ರು ಕೂಡ ನೀನು ಕೇಳಿಸ್ಕೊಳ್ಳದೆ ಇರ್ತಕ್ಕಂಥ ರೀತಿನಲ್ಲಿ ನೀನು ಹೊರಟೋಗ್ಬಿಟ್ಟೆ ನನ್ನನ್ನು ಬಿಟ್ಟು, ನಮ್ಮ ತಾಯಿನೂ ಬಿಟ್ಟು ಹೊರಟೋದೆ ನೀನು. ಆವಾಗ ನನ್ನ ತಾಯಿಗೆ ಅನ್ಸತ್ತೆ, ಎಂಥ ಕಲ್ ಹೃದಯನಪ್ಪ ನಿಮ್ಮ ತಂದೆದು ಅಂತ ಹೇಳಿ.
ನಾನು ಕೂಗಿದ್ರು ನಿಮ್ಮ ಹತ್ರ, ಅಂದ್ರೆ ತಾಯಿ ಕೂಗ್ದಾಗ್ಲೂ ನೀವು ಹತ್ರಕ್ಕೆ ಬರಕ್ಕಾಗ್ಲಿಲ್ಲ. ನಾನು ಇನ್ನೂ ಚಿಕ್ಕ ಮಗು, ನನಗೇನೂ ಗೊತ್ತಿಲ್ಲ, ಅಂತಹ ಮಗು ಕರೆದಾಗ್ಲೂ ಕೂಡ ನೀವು ನನ್ನ ಹತ್ರಕ್ಕೆ ಬರ್ಲಿಲ್ಲ. ಇನ್ ಎಂಥ ಹೃದಯ ಇರ್ಬೇಕು ನಿಮಗೆ ಅಂತ ಹೇಳಿ ತಾಯಿ ಹೇಳ್ತಾರೆ. ನೆಕ್ಸ್ಟ್ ಪ್ಯಾರಾ, ತಾಯಿ ದೇವರು ಎಂದು ತಾರೆಗಳು ಹಾಡಿದವು, ಆಕೆ ಮಾಯೆಯೇ ಎಂದರಿಯದವರು. ಅವಳ ಪ್ರೇಮದ ಸವಿಯ ನೀನು ಕಂಡಿರಬಹುದು, ಆ ವಸುಂಧರೆಯ ಮಗ ನಾನು ಕೇಳಿದನು. ಎಲ್ರೂ ಕೂಡ ಹೇಳ್ತಾರೆ ಏನು, ತಾಯಿಯೇ ದೇವರು ಅಂತ ಹೇಳಿ. ಅದ್ರ ಜೊತೆಗೆ ತಾಯಿ ಮಾಯೆ ಅಂತಾನೂ ಕೂಡ ಹೇಳೋದಕ್ಕೆ ತಿಳಿಯದವ್ರು ಹೇಳ್ತಾರೆ, ಮಾಯೆ ಅಲ್ಲ, ನಿಜವಾಗಿರ್ತಕ್ಕಂಥವಳು ಅವಳು. ಆದ್ರೆ ನೀನು ತಾಯಿಯ ಪ್ರೇಮದ, ನೀನ್ ನಾನು ಯಾವ ರೀತಿ ತಾಯಿಯ ಪ್ರೇಮವನ್ನ ಪೂರ್ತಿಯಾಗಿ ಉಂಡಿದ್ದೇನೋ ಅದೇ ರೀತಿ ನೀನು ಕೂಡ ಒಬ್ಬ ತಾಯಿಯ ಪ್ರೀತಿಯನ್ನ ಉಂಡಿದ್ಯಾ ಅಲ್ವೇನಪ್ಪ? ಆದ್ರಿಂದ ನಾನು ಈ ತಾಯಿ ಪ್ರೀತಿ ವಸುಂಧರೆ ಅಂದ್ರೆ ಈ ಭೂಮಿ ತಾಯಿ ಕೊಟ್ಟಿರ್ತಕ್ಕಂತಹ ಪ್ರೀತಿ ಏನಿದೆಯಲ್ಲ, ಆ ಪ್ರೀತಿಯ ರೀತಿಯಲ್ಲಿ ನನ್ನ ತಾಯಿಯ ಪ್ರೀತಿಯನ್ನ ಉಂಡು ಬೆಳೆದಿರ್ತಕ್ಕಂಥ ನಾನು ಆ ವಸುಂಧರೆಯ ಮಗನಾಗಿ ಬೆಳೆದಿದ್ದೀನಿ ನಾನಿವತ್ತು. ನಿನಗೆ ತಾಯಿ ಪ್ರೀತಿ ಸಿಕ್ತು, ಅದೇ ರೀತಿ ಈ ಭೂಮಿ ಯಾವ ರೀತಿ ಎಲ್ಲರಿಗೂ ಪ್ರೀತಿಯನ್ನ ಕೊಡುತ್ತೋ ಆ ರೀತಿ ನನ್ನ ತಾಯಿ ನನಗೆ ಪ್ರೀತಿಯನ್ನ ಕೊಟ್ಟು ಬೆಳೆಸ್ಲು. ಅಂತಹ ವಸುಂಧರೆಯ ಮಗ ನಾನು. ಈಗ ನೀವು ಬಂದು ನನ್ನನ್ನ ಕರಿತಿದ್ದೀರಾ? ನಾನಿನ್ನ ಕಾಣದೆಯೇ ಬೆಳೆದೆ, ನಾ ಕಂಡಿಹೆನು ತಾಯಿ ಸಂಪ್ರೀತಿಯನು ಚಲುವನು, ತನ್ನ ಮಗ ಬೆಳೆದು ತಂದೆಯ ಬಲಗಳಿಸುವನು ಎಂದವಳು ನಂಬಿರುವಳು. ಇಲ್ಲಿವರೆಗೂ ನಾನು ಹುಟ್ಟದ ಮೇಲೆ ನಿಮ್ಮನ್ನು ನೋಡಿರ್ಬೋದು, ಅದಾದ ಮೇಲಿಂದ ಇಲ್ಲಿವರೆಗೂ ನಾನು ಬೆಳೆದಿರ್ತಕ್ಕಂತಹ ಸಂದರ್ಭದವರೆಗೂ ನಾನು ನಿಮ್ಮನ್ನು ನೋಡ್ಲೇ ಇಲ್ಲ. ಬರೀ ತಾಯಿ ಪ್ರೀತಿಯನ್ನು ಮಾತ್ರ ನಾನು ಉಂಡಿದ್ದೇನೆ. ತಾಯಿಯೇ ಎಲ್ಲವೂ ಆಗಿದ್ದಾಳೆ, ತಾಯಿಯೇ ಚಲುವಾಗಿ ನನ್ನನ್ನು ಬೆಳೆಸಿದ್ದಾಳೆ. ಅವಳು ಏನ್ ಅನ್ಕೊಂಡು ಬೆಳೆಸಿಯಾಳೆ, ನಿನ್ನ ತಂದೆಗಿಂತ ದೊಡ್ಡ ಮಟ್ಟಕ್ಕೆ ಬೆಳೀತಕ್ಕಂತಹ ಶಕ್ತಿಯನ್ನು ಗಳಿಸ್ಕೊಂಡಿರ್ತಕ್ಕಂಥ ಮಗನಾಗಿ ನೀನು ಬೆಳಿಬೇಕು ಅಂತ ಹೇಳಿ ಅವಳು ನನ್ನ ಮೇಲೆ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದಾಳೆ. ಆ ನಂಬಿಕೆಯನ್ನು ಇವಾಗ ನಾನು ಮೋಸ ಮಾಡೋಕ್ಕಾಗತ್ತಾ? ಆ ತಾಯಿ ನಂಬಿಕೆಯನ್ನ, ಆ ತಾಯಿಯ ನಂಬಿಕೆಯನ್ನ ನಾನು ಮೋಸ ಮಾಡೋದಕ್ಕಾಗೋದಿಲ್ಲ. ಯಾಕೆ? ತಾಯಿ is nothing but ಅವಳು ಕೊಟ್ಟಿರ್ತಕ್ಕಂಥ ಪ್ರೀತಿ. ಆ ಪ್ರೀತಿಗೆ ನಾನು ಮೋಸ ಮಾಡೋಕ್ಕಾಗತ್ತಾ ಇವಾಗ? ಆಗೋದಿಲ್ಲ. ಸೊ ತಾಯಿ ಏನ್ ಅನ್ಕೊಂಡಿದ್ರು ಆ ನಂಬಿಕೆಗೆ ನಾನು ನಂಬಿಕೆಯ ರೀತಿಯಲ್ಲೇ ಇರ್ಬೇಕೇ ಹೊರತು ನಂಬಿಕೆಗೆ ಅಪಹಾರ್ಹವಾಗಿ ಅಥವಾ ಆ ನಂಬಿಕೆಗೆ ವಿರುದ್ಧವಾಗಿ ನಾನು ನಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಮಗ ಅಪ್ಪನ್ಗೆ ಹೇಳ್ತಾನೆ. ನಿನ್ನ ಹಂಗಿಲ್ಲದೆಯೇ ನಾ ಬಾಳುವುದ ಕಲಿಸು, ನೊಂದು ಮಾಗಲಿ ಜೀವ ಎಂದು ಹರಸು, ನಿನ್ನ ಕುರಿಯದ ನನ್ನ ದಾರಿಗೆ ಎಡರನ್ನು ನಿಲ್ಲಿಸು, ನಡದಂತೆ ದಾರಿಯನ್ನು ಬಿಚ್ಚಿ ಬೆಳೆಸು. ನಾನು ನನ್ನ ತಾಯಿ ಯಾರದೇ ಹಂಗಿಲ್ದೆ ನಾವಿಲ್ಲಿವರೆಗೂ ಬೆಳ್ಕೊಂಬಂದಿದ್ದೀವಿ. ಅದ್ರ ಜೊತೆಗೆ ತಾಯಿಯ ಸಂಪೂರ್ಣ ಪ್ರೀತಿ ಸಿಗೋದ್ರ ಜೊತೆಗೆ ಈ ಬದುಕು ಹೇಗಿದೆ ಅನ್ನೋದನ್ನು ಕಲಿಸಿದ್ದಾಳೆ. ಅದ್ರ ಜೊತೆಗೆ ಇನ್ನೊಂದೇನು, ಬದುಕು ಎಷ್ಟೊಂದು ಕಷ್ಟ ಸಮಸ್ಯೆಗಳನ್ನ ಒಡ್ಡಿದಾಗ ಈ ಜೀವ ಅಂತಕ್ಕಂಥದ್ದು ಮಾಗತ್ತೆ, ಹಣ್ಣಾಗತ್ತೆ, ಹಣ್ಣು ರುಚಿಸುತ್ತೆ, ರುಚಿ ಎಲ್ಲರಿಗೂ ಸಿಗೋ ರೀತಿನಲ್ಲಾಗತ್ತೆ. ಆ ರೀತಿ ನನ್ನ ಜೀವ ಆಗಬೇಕು ಅಂತ ಹೇಳಿ ನೀನು ಹರಸು.
ಅರಸೋದ್ರ ಜೊತೆಗೆ ನನ್ನ ನಾನು ಹೋಗ್ತಾ ಇರ್ತಕ್ಕಂತಹ ದಾರಿಗಳಿಗೆ ನೀನು ಸಮಸ್ಯೆಗಳನ್ನ ತಂದು ಇಡು, ಆ ಸಮಸ್ಯೆಗಳನ್ನ ಮೆಟ್ಟಿ ನಾನು ನಿಲ್ತೀನಿ, ಅಂತಹ ದಾರಿಯಿಂದ ನಾನು ಎದ್ದು ಬರೋದಕ್ಕೆ ಸಾಧ್ಯ ಆಗತ್ತೆ. ಆ ತರ ಬೇಕಾದ್ರೆ ನೀನು ಏನು ಬೇಕಾದ್ರೂ ಮಾಡು, ಆದ್ರೆ ನಿನ್ನ ಸಿಂಹಾಸನಕ್ಕೆ ಬಾ ಅಂತ ಹೇಳಿ ನನ್ನನ್ನ ಕರಿಬೇಡ. ಅದನ್ನ ಬೇಕಾದ್ರೆ ನಾನು ಹಿಡಿತೀನಿ, ನೀನು ಎಂಥ ಸಮಸ್ಯೆಗಳನ್ನು ತಂದಿಡು, ನಾನು ಬೆಳಿತೀನಿ, ಮಾಗ್ತೀನಿ, ಹಣ್ಣಾಗ್ತೀನಿ, ಅದ್ರ ಮೂಲಕ ಒಂದು ಬದುಕನ್ನ ಕಟ್ಕೊಳ್ತೀನಿ, ಅಂಥದಕ್ಕೆ ನೀನು ನನಗೆ ಬೆನ್ನೆಲುಬಾಗಿ ನಿಂತ್ಕೋ ಅಂತ ಹೇಳಿ ತನ್ನ ತಂದೆಗೆ ಮಗ ಕೇಳ್ತಾನೆ. ಮಗನ ಕಾಡುವ ತಂದೆ ನೀನಾಗು, ಹಗೆಯಾಗು ಹಣ್ಣಾಗಿ ಎಸ. ಮಗನ ಕಾಡುವ ತಂದೆ ನೀನಾಗು, ಹಗೆಯಾಗು ಹಣ್ಣಾಗಿಸು ಎನ್ನ ಉಸಿರನು, ನಿನ್ನ ಬಂಡೆಯ ಮೇಲೆ ನನ್ನ ನೆತ್ತರ ಹನಿಸು ಕಾಣಲ್ಲಿ ನಿನ್ನ ಹೆಸರನು. ನೀನ್ ನನಗೆ ಹಿಂಸೆ ನೀಡೋ ರೀತಿಯಾಗಿರ್ತಕ್ಕಂಥ ತಂದೆಯಾಗಿ ನೀನು ನನ್ನನ್ನ ವಿರೋಧಿಸು, ನೀನು ಕಷ್ಟ ಸಮಸ್ಯೆಗಳಲ್ಲಿ ಬೆಂದು ಹಣ್ಣಾಗುವಂತೆ ಮಾಡಿ ನೀನು ನಿನ್ನ ಅಧಿಕಾರದ ಮೇಲೆ ನನ್ನನ್ನು ಕೂರಿಸ್ಬೇಡ. ನನ್ನ ಸ್ವಾಮರ್ಥ್ಯದ ಮೇಲೆ ನಾನು ಬೆಳ್ಕೊಂಡು ಬರ್ತೀನಲ್ಲ, ನನ್ನ ಬೆವರ ಹನಿಯ ಮೂಲಕವಾಗಿ ನಾನು ಬೆಳ್ಕೊಂಡು ಬರ್ತೀನಲ್ಲ, ಅದರ ರಕ್ತದ ಹನಿ ಆಗ್ಲಿ ಬೆವರ ಹನಿ ಆಗ್ಲಿ ಅದು ಬೀಳತ್ತಲ್ಲ, ಅದ್ರ ಮೇಲೆ ನಿನ್ನ ಹೆಸರನ್ನ ನೋಡು. ಆದ್ರೆ ನೇರವಾಗಿ ನೀನು ಸೃಷ್ಟಿ ಮಾಡಿರ್ತಕ್ಕಂತಹ ಸಾಮ್ರಾಜ್ಯಕ್ಕೆ ನಾನು ಬರೋದಿಲ್ಲ, ಸಿಂಹಾಸನಕ್ಕೆ ನಾನು ಬಂದು ಕೂತ್ಕೊಳ್ಳೋದಿಲ್ಲ. ಯಾಕೆ ಅಂದ್ರೆ ಸ್ವಸಾಮರ್ಥ್ಯದಿಂದ ನಾನು ಗಳಿಸಿಲ್ಲ. ಆ ಸ್ವಸಾಮರ್ಥ್ಯದಿಂದ ನಾನು ಗಳಿಸ್ತೀನಿ, ಆವಾಗ ನಿನ್ನ ಹೆಸರನ್ನ ನೀನು ಅಲ್ಲಿ ಕಾಣಿಸ್ಕೋ ಅಂತ ಹೇಳಿ ತನ್ನ ಮಗ ಅಪ್ಪನಿಗೆ ಹೇಳ್ತಾನೆ. ಬಂದ ಬಾಗಿಲು ಮಣ್ಣು, ಬಿಡುವ ಬಾಗಿಲು ಮಣ್ಣು, ನಡುವೆ ಕಾಪಾಡುವುದು ತಾಯ ಕಣ್ಣು, ಆ ಕಣ್ಣ ಸೆರೆಯ ಕಲ್ಕೋಟೆಯೆಲ್ಲ ಹೊನ್ನು, ನನ್ನ ಕೈ ಬಿಡುವುದೇ ನಿನಗೆ ಚೆನ್ನು. ನಾನಿವಾಗ ಜನ್ಸಿದ್ದೀನಲ್ಲಪ್ಪ, ನಾನು ಕೂಡ ಮಣ್ಣಿಂದನೇ ಜನ್ಸಿದ್ದು, ನಾನು ಸತ್ತಾಗ ಎಲ್ಲಿಗೆ ಹೋಗ್ತೀನಿ? ಮತ್ತೆ ಮಣ್ಣಿಗೆ ಹೋಗ್ತೀನಿ. ಇದರ ನಡುವೆ ನನ್ನನ್ನು ಕಾಪಾಡಿದ ಯಾರು ಅಂತ ಹೇಳಿದ್ರೆ ನನ್ನ ತಾಯಿಯ ಕಣ್ಣು, ಅವಳ ಮೃದುವಾಗಿರ್ತಕ್ಕಂತಹ ಬಂಧನ, ಅವಳ ಪ್ರೀತಿ, ಅವಳ ಪ್ರೇಮ, ಅನುಕಂಪ, ಅವಳ ಕಣ್ಣ ಸೆರೆಯಲ್ಲೇ ನಾನು ಹೊನ್ನಿನಂತೆ ಬೆಳೆದಿದ್ದೇನೆ, ಚಿನ್ನದಂತೆ ನಾನು ಬೆಳೆದಿದ್ದೇನೆ. ಸೊ ಆದ್ರಿಂದ ಇವತ್ತು ನೀವು ನನ್ನ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಬಿಡಿ. ಇಲ್ಲ, ನೀವು ಯೋಚನೆ ಮಾಡಲಿಲ್ಲ ಅಂತ ಹೇಳಿದ್ರೆ ನೋವು ನಿಮ್ಗೆ. ಯಾಕೆ ನಾನು ಬರೋದಿಲ್ಲ? ಯಾಕೆ ಅಂದ್ರೆ ನನ್ನ ತಾಯಿ ಅಷ್ಟು ಚೆಂದಾಗಿ ನನ್ನನ್ನು ಸಾಕಿ ಹೇಳಿ, ಇವತ್ತು ನನ್ನ ತಾಯಿಯನ್ನು ಬಿಟ್ಟು ಬರೋದಕ್ಕಾಗತ್ತಾ? ಆಗೋದಿಲ್ಲ. ಆದ್ರಿಂದ ನೀವೇ ನನ್ನನ್ನು ಮರ್ತ್ಕೊಳ್ಳೋದು ಒಳ್ಳೇದು ಅಂತ ಹೇಳಿ ಮಗ ತಂದೆಗೆ ಹೇಳ್ತಾನೆ. Last para. ಮುಪ್ಪಿರದ ಸಾವಿರದ ನಿನ್ನ ದೊರೆತನವು ಎಂದು ಮುಗಿದೀತು ಎಂದು ಕಾದಿಲ್ಲ ನಾನು, ಬೆಳೆದ ಮಗ ಹೊರಲಿನೊಗ ಕೇಳಿ ಬಿಡುವೆನು ಎಂದು ಭ್ರಮೆಗೊಂಡು ಬಂದಿರುವೆ ನೀನು. ನಿನ್ನ ದೊರೆತನ ಅನ್ನೋದಿದೆಯಲ್ಲಪ್ಪ, ನಿನ್ನ ಸಿಂಹಾಸನ ಅನ್ನೋದಿದೆಯಲ್ಲ, ಅದಕ್ಕೆ ಯಾವತ್ತಿಗೂ ಕೂಡ ಮುಪ್ಪು ಅನ್ನೋದು ಬರೋದೇ ಇಲ್ಲ. ಅದು ಸಾವಿರ ವರ್ಷಗಳವರೆಗೂ ಅದು ನಡ್ಕೊಂಡು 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 ಹೋಗ್ತಾನೆ ಇರುತ್ತೆ, ಅದು ಎಂದಕ್ಕೂ ಮುಗಿಯೋದಿಲ್ಲ. ಅದಕ್ಕೆ ನಾನು ಯಾವತ್ತೂ ಕಾದಿಲ್ಲ, ಅದಕ್ಕೋಸ್ಕರ ನಾನು ಬಯಸಿಲ್ಲ. ನಾನು ಮಗನಾಗಿ ಇವತ್ತು ಬೆಳೆದು ನಿಂತಿದ್ದೇನೆ. ನಾನು ಜವಾಬ್ದಾರಿ ಏನಿದೆ ಅನ್ನೋದನ್ನು ನಾನು ಅರ್ಥಕೊಂಡಿದ್ದೇನೆ. ಆ ಜವಾಬ್ದಾರಿಯಿಂದ, ಅಂದ್ರೆ ನೀವು ಇಟ್ಕೊಂಡಿದ್ರಲ್ಲ ದೊರೆತನವ ದೊರೆತನ, ಅದರ ಜವಾಬ್ದಾರಿಯನ್ನ ನನಗೆ ವಹಿಸಬೇಡಿ, ಆ ದೊರೆತನವನ್ನ ನಾನು ಬಯಸೋದು ಇಲ್ಲ, ಆ ಜವಾಬ್ದಾರಿಯಿಂದ ನಾನು ದೂರ ಹೋಗ್ತೀನಿ. ಸೊ ಆ ರೀತಿ ನನ್ನ ಜವಾಬ್ದಾರಿಯನ್ನ ನಿನಗೆ ವಹಿಸ್ಬಿಟ್ಟು ನನ್ನ ಪಾಡಿಗೆ ನಾನು ಸಮಾಧಾನವಾಗಿರ್ಬೋದು ಅಂತಕ್ಕಂಥ ಭ್ರಮೆ ಏನಾದ್ರೂ ನಿಮ್ಮಲ್ಲಿತ್ತು ಅಂತ ಹೇಳಿದ್ರೆ ಅದು ಸುಳ್ಳು ಅಂತ ಅನ್ಕೊಂಬಿಡಿ, ಅದು ತಪ್ಪು ಅಂತ ಅನ್ಕೊಂಬಿಡಿ ಅಂತ ಹೇಳಿ ಮಗು ಹೇಳುತ್ತೆ. ಅಂದ್ರೆ ಇಡೀ ಪದ್ಯ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಮಗ ತನ್ನ ನೋವು, ತನ್ನ ಸ್ವ ಸ್ವ ಸಾಮರ್ಥ್ಯದ ಬಗ್ಗೆ ಮಾತಾಡ್ಕೊಳ್ತಕ್ಕಂಥ ರೀತಿಯನ್ನ ನಾವು ಈ ಪದ್ಯದಲ್ಲಿ ನೋಡ್ಬೋದು. ಇದರ ಮೂಲಕವಾಗಿ ತಂದೆ ಏನು ತಾನು ಆರಂಭದಲ್ಲಿ ಬೇಡ ಅಂದಿರ್ತಕ್ಕಂಥ ತಿರಸ್ಕಾರವನ್ನು ಮಾಡಿರ್ತಕ್ಕಂತಹ ಮಗ ಬೆಳೆದು ದೊಡ್ಡವನಾಗಿ ಒಂದು ಅಧಿಕಾರವನ್ನು ಹಿಡಿತಕ್ಕಂಥ ಏಜಿಗೆ ಬಂದಿರತಕ್ಕಂತಹ ಸಂದರ್ಭದಲ್ಲಿ ಅದೇ ಮಗ ಬೇಕು ಅಂತ ಹೇಳಿ ಅಪ್ಪ ಬಂದಾಗ ಅಪ್ಪನನ್ನ ತಿರಸ್ಕಾರ ಮಾಡ್ತಕ್ಕಂತಹ ಮಗ ತನ್ನ ಸ್ವ ಸಾಮರ್ಥ್ಯ ನನಗೆ ಬೇಕಾಗಿದೆ ಹೊರತು ನೀವು ಗಳಿಸಿಟ್ಟಿರ್ತಕ್ಕಂಥದ್ದು ನನಗೆ ಬೇಡ, ನನ್ನ ತಾಯಿಯನ್ನ ಮತ್ತೆ ನನ್ನನ್ನ ಹೇಗೆ ದೂರ ಮಾಡ್ಕೊಂಡು ಹೋಗಿದ್ರೋ ಅದೇ ರೀತಿ ನೀವು ದೂರನೇ ಇದ್ಬಿಡಿ, ನಾನು ಸ್ವ ಸಾಮರ್ಥ್ಯದಿಂದ ಬೆಳಿತೀನಿ, ಬೆಳೆದಾಗ ನಿಮ್ಮ ಹೆಸರನ್ನ ಅದ್ರಲ್ಲಿ ನೋಡ್ಕೊಳ್ಳಿ ಅಂತಕ್ಕಂಥ ಒಂದು ಮಾತಿದೆಯಲ್ಲ, ಅದು ಅದ್ಭುತವಾಗಿರ್ತಕ್ಕಂಥ ಮಾತು. ಸೊ ಪದ್ಯ ಈ ಒಂದು ಹಿನ್ನೆಲೆಯಲ್ಲಿ ಹೇಳ್ತಾ ಹೋಗತ್ತೆ. Thank you.